ಈ ಜಾತಿವಾರು ಲೆಕ್ಕಾಚಾರ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಆ, ಹಾಗಾಗಿ ನಾನು ಆ ಜಾತಿವಾರು ಲೆಕ್ಕಾಚಾರವನ್ನು ನೋಡ್ಕೊಂಡು ಬಂದ್ಬಿಡ್ತೀನಿ ಕ್ವಿಕ್ ಆಗಿ. ನೋಡಿ, ಲಿಂಗಾಯತ ಮತದಾರರು ಅಂತ ಬಂದಾಗ ಐದು ಲಕ್ಷದ ತೊಂಬತ್ತು ಸಾವಿರ ಮತದಾರರಿದ್ದಾರೆ ಒಟ್ಟು ಮತದಾರರಲ್ಲಿ. ದಲಿತರು ಅಂತ ಬಂದಾಗ ಮೂರು ಲಕ್ಷದ ಎಪ್ಪತ್ತು ಸಾವಿರ ಮತದಾರರಿದ್ದಾರೆ. ಕೋಲಿ ಕಬ್ಬಲಿಗ ಮೂರು ಲಕ್ಷದ ನಲವತ್ತು ಸಾವಿರ ಮತದಾರರಿದ್ದಾರೆ. ಕುರುಬರು ಎರಡು ಲಕ್ಷ ಮತದಾರರಿದ್ದಾರೆ. ಮುಸ್ಲಿಮರು ಎರಡು ಲಕ್ಷದ ಇಪ್ಪತ್ತು ಸಾವಿರ ಮತದಾರರಿದ್ದಾರೆ. ಲಂಬಾಣಿ ಒಂದು ಲಕ್ಷದ ಎಪ್ಪತ್ತು ಸಾವಿರ ಮತದಾರರಿದ್ದಾರೆ. ಬ್ರಾಹ್ಮಣರು ತೊಂಬತ್ತು ಸಾವಿರ ಇದ್ರೆ ಇತರೆ ಮತದಾರರ ಸಂಖ್ಯೆ ಐವತ್ತಾರು ಸಾವಿರ ಇದೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಸೊ ಹಾಗಾಗಿ ನೋಡಿ, ಈ ಸದ್ಯಕ್ಕೆ ಈ ಪ್ರತಿಷ್ಠೆಯ ಕಣವಾಗಿ ಏನ್ ತೆಗೆದುಕೊಂಡಿದ್ದಾರೆ ಕಲಬುರಗಿಯನ್ನ, ಈ ಕಲಬುರಗಿಯಲ್ಲಿ ಅನೇಕ ಮತಗಳ ಲೆಕ್ಕಾಚಾರ ಏನೇ ಇದ್ರು ಲಿಂಗಾಯತ ಮತದಾರರು ಇಲ್ಲಿ ನಿರ್ಣಾಯಕ ಅಂಶವನ್ನ ಆ, ವಹಿಸಿದ್ರೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರು ಜೊತೆಗೆ ಅವರ ಪ್ರಭಾವ, ಅವರ ವರ್ಚಸ್ಸು ಕೂಡ ಇಲ್ಲಿ ದೊಡ್ಡ ಮಟ್ಟದಲ್ಲೇನೆ ಪ್ರಭಾವವನ್ನ ಈ ಹಿಂದೆ ಬೀರಿದೆ ಅನ್ನೋದನ್ನ ನಾವು ಗಮನಿಸಬೇಕಾಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.